ವರ್ಗಾವಣೆ ನಿರೀಕ್ಷೆಯಲ್ಲಿರುವಂತಹ ಶಿಕ್ಷಕರಿಗೆ ಅತ್ಯಂತ ಸಂತೋಷವಾದಂತಹ ವಿಚಾರ ಅಂತ ಹೇಳ್ಬೋದು. ಹಾಗೆಯೇ ಹೆಚ್ಚುವರಿ ಪ್ರಕ್ರಿಯೆಯಲ್ಲಿ ಕೆಲವಾರು ಬದಲಾವಣೆಗಳನ್ನು ಮಾಡಿದ್ದು, ಆ ಶಾಲೆಗೆ ಮಂಜೂರಾಗಿರುವಂತಹ ಖಾಲಿ ಹುದ್ದೆಗಳನ್ನು ಅಥವಾ ಮಂಜೂರಾತಿ ಹುದ್ದೆಗಳನ್ನು ಪರಿಶೀಲಿಸುವ ವಿಧಾನವನ್ನು ನೋಡೋಣ ಬನ್ನಿ. ದಿನಾಂಕ ಎಂಟು ಎಂಟು ಎರಡು ಸಾವಿರದ ಇಪ್ಪತ್ತೈದರಂದು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ರಾಜ್ಯ ಸರ್ಕಾರಿ ಪ್ರಾಥಮಿಕ ಶಾಲೆಗಳಲ್ಲಿ ಅವಶ್ಯಕ ಅಥವಾ ಹೆಚ್ಚುವರಿ ಹುದ್ದೆಗಳನ್ನು ಗುರುತಿಸಿ ಮರುಹೊಂದಾಣಿಕೆ ಮಾಡುವ ಬಗ್ಗೆ ಒಂದು ಅಧಿಸೂಚನೆಯನ್ನು ಹೊರಡಿಸಿದ್ದಾರೆ. ಇದರ ಬಗ್ಗೆ ಸವಿವರವಾಗಿ ಸುಮಾರು ಹನ್ನೆರಡು ಪುಟಗಳಲ್ಲಿ ವಿವರಿಸಿದ್ದಾರೆ. ಅದರಲ್ಲಿ ಕೆಲವೊಂದು ವಿಚಾರಗಳನ್ನು ಮಾತ್ರ ಇಲ್ಲಿ ಪ್ರಸ್ತಾಪ ಮಾಡಿ ಶಾಲೆಗೆ ಮಂಜೂರಾದಂತಹ ಹುದ್ದೆಗಳನ್ನು ನೋಡುವ ವಿಧಾನವನ್ನು ತಿಳಿದುಕೊಳ್ಳೋಣ. ಈ ಅಧಿಸೂಚನೆಯ ಮೂರನೇ ಪುಟದಲ್ಲಿ ಪ್ರಾಥಮಿಕ ಶಾಲಾ ಶಿಕ್ಷಕರ ಹುದ್ದೆಗಳ ಅಂದರೆ ಹೆಚ್ಚುವರಿ ಎಕ್ಸೆಸ್ ಅಥವಾ ಅಗತ್ಯತೆ ನೀಡ್ ಗುರುತಿಸಿ ಮರುಹೊಂದಾಣಿಕೆ ಪ್ರಕ್ರಿಯೆ ಕುರಿತು. ಅದರಲ್ಲಿ ಮೊದಲನೇ ಅಂಶ, ಸದರಿ ಹುದ್ದೆ ಹಂಚಿಕೆ ಕೋಷ್ಟಕದಲ್ಲಿ ನಮೂದಿಸಿರುವ ಹುದ್ದೆಗಳ ಸಂಖ್ಯೆಯು ಪ್ರಸ್ತುತದಲ್ಲಿ ಅಳವಡಿಸಿಕೊಳ್ಳಲಾಗಿರುವ ಮಾನದಂಡಗಳು ಮತ್ತು ಆರ್ ಟಿ ಇ ನಿಯಮಗಳ ಲೆಕ್ಕಾಚಾರದಂತೆ ನಿಗದಿಪಡಿಸಿದೆ. ಸರ್ಕಾರದಿಂದ ಮಂಜೂರಾದ ಒಟ್ಟಾರೆ ವೃಂದಬಲದ ಆಧಾರದಲ್ಲಿ ಜಿಲ್ಲೆಗೆ ಒಟ್ಟು ಹುದ್ದೆಗಳನ್ನು ಹಂಚಿಕೆ ಮಾಡಲಾಗಿದೆ. ಇನ್ನು ಎರಡನೇ ಅಂಶದಲ್ಲಿ ಉಲ್ಲೇಖ ನಾಲ್ಕರ ದಿನಾಂಕ ಇಪ್ಪತ್ತೊಂಬತ್ತು ಎಂಟು ಎರಡು ಸಾವಿರದ ಇಪ್ಪತ್ತೆರಡರ ಸರ್ಕಾರದ ಆದೇಶದಲ್ಲಿ ಎರಡು ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ಮೂರನೇ ಸಾಲಿನಿಂದ ಜಾರಿಗೆ ಬರುವಂತೆ ಪ್ರಾಥಮಿಕ ಶಾಲೆಗಳಲ್ಲಿನ ಶಿಕ್ಷಕರ ಹುದ್ದೆಗಳನ್ನು ಅಂದರೆ ಪಿ ಎಸ್ ಟಿ ಒಂದರಿಂದ ಐದು, ಜಿ ಪಿ ಟಿ ಆರರಿಂದ ಏಳು ಎಂಟು, ದೈಹಿಕ ಶಿಕ್ಷಕರು ಒಂದರಿಂದ ಏಳು ಅಥವಾ ಎಂಟು, ವಿಶೇಷ ಶಿಕ್ಷಕರು ಒಂದರಿಂದ ಏಳು ಎಂಟು ಹಾಗೂ ಮುಖ್ಯ ಶಿಕ್ಷಕರು ಎಂದು ಪದನಾಮೀಕರಿಸಿ ಕಳೆದ ಹೆಚ್ಚುವರಿ ಮರುಹೊಂದಾಣಿಕೆ ಪ್ರಕ್ರಿಯೆಯಲ್ಲಿ ಪಿ ಟಿ ಆರ್ ಲೆಕ್ಕಾಚಾರದಂತೆ ಎಲ್ಲ ವೃಂದಬಲ ಸೇರಿ ಒಟ್ಟಾರೆ ಒಂದು ಲಕ್ಷದ ಎಂಬತ್ತೆಂಟು ಸಾವಿರದ ಐನೂರ ಮೂವತ್ತೆರಡಕ್ಕೆ ಪ್ರಾಥಮಿಕ ಶಾಲಾ ಶಿಕ್ಷಕರ ಹುದ್ದೆಗಳನ್ನು ನಿಗದಿಪಡಿಸಿ ಸರ್ಕಾರವು ಆದೇಶಿಸಿರುತ್ತದೆ. ಮೂರನೇ ಅಂಶ, ಪ್ರಸ್ತುತ ಸಾಲಿಗೆ ಹೆಚ್ಚುವರಿ ಪ್ರಕ್ರಿಯೆಯನ್ನು ಕರ್ನಾಟಕ ರಾಜ್ಯ ಸಿವಿಲ್ ಸೇವೆಗಳು ಶಿಕ್ಷಕರ ವರ್ಗಾವಣೆ ನಿಯಂತ್ರಣ ಕಾಯ್ದೆ ಮತ್ತು ನಿಯಮಗಳು ಎರಡು ಸಾವಿರದ ಇಪ್ಪತ್ತರಂತೆ ದಿನಾಂಕ ಮೂವತ್ತೊಂದು ಹನ್ನೆರಡು ಎರಡು ಸಾವಿರದ ಇಪ್ಪತ್ತ್ನಾಲ್ಕಕ್ಕೆ ಇದ್ದಂತೆ ಮಕ್ಕಳ ಮತ್ತು ಶಿಕ್ಷಕರ ಅನುಪಾತ ಅಂದರೆ ಪಿ ಟಿ ಆರ್ ಪರಿಗಣಿಸಿ ಒಟ್ಟಾರೆ ವೃಂದಬಲವನ್ನು ಲೆಕ್ಕಾಚಾರಿಸಿದಂತೆ ಒಂದು ಲಕ್ಷದ ಎಪ್ಪತ್ತೆಂಟು ಸಾವಿರದ ಏಳ್ನೂರ ಮೂವತ್ತೆಂಟಕ್ಕೆ ನಿಗದಿಪಡಿಸಿದೆ. ಇದು ಈ ಹಿಂದೆ ಸರ್ಕಾರ ಮಂಜೂರಿಸಿದ್ದ ಒಂದು ಲಕ್ಷದ ಎಂಬತ್ತೆಂಟು ಸಾವಿರದ ಐನೂರ ನಲವತ್ತರ ಹುದ್ದೆಗಳ ಮಿತಿಯೊಳಗಿರುತ್ತದೆ. ಇಲ್ಲಿ ನಾವು ಗಮನಿಸಬೇಕಾಗಿರುವುದು ಕಟ್ ಆಫ್ ಡೇಟ್ ಮೂವತ್ತೊಂದು ಹನ್ನೆರಡು ಎರಡು ಸಾವಿರದ ಇಪ್ಪತ್ತ್ನಾಲ್ಕು. ಆ ದಿನ ಎಸ್ ಎ ಟಿ ಎಸ್ನಲ್ಲಿ ದಾಖಲಾಗಿದ್ದಂತಹ ವಿದ್ಯಾರ್ಥಿಗಳ ಸಂಖ್ಯೆಗೆ ಆಧಾರಿತವಾಗಿ ಈ ಹೆಚ್ಚುವರಿ ಪ್ರಕ್ರಿಯೆಯನ್ನು ನಡೆಸ್ತೀವಿ ಅಂತ ಇದರಲ್ಲಿ ತಿಳಿಸಿದ್ದಾರೆ. ಐದನೇ ಅಂಶ ಅತ್ಯಂತ ಪ್ರಮುಖವಾಗಿದ್ದು, ಅದರ ಪ್ರಕಾರ ಪ್ರಸ್ತುತ ಸಾಲಿಗೆ ದಿನಾಂಕ ಮೂವತ್ತೊಂದು ಹನ್ನೆರಡು ಎರಡು ಸಾವಿರದ ಇಪ್ಪತ್ತ್ನಾಲ್ಕಕ್ಕೆ ಎಸ್ ಎ ಟಿ ಎಸ್ನಲ್ಲಿ ಮಕ್ಕಳ ದಾಖಲಾತಿ ಆಧರಿಸಿ ಲೆಕ್ಕಾಚಾರ ಮಾಡಿದಾಗ, ಅಂದರೆ ಕಟ್ ಆಫ್ ಡೇಟ್ ಮೂವತ್ತೊಂದು ಹನ್ನೆರಡು ಎರಡು ಸಾವಿರದ ಇಪ್ಪತ್ತ್ನಾಲ್ಕು, ಪ್ರಸ್ತುತ ದಾಖಲಾತಿ ಪ್ರಮಾಣಗಳಲ್ಲಿ ವ್ಯತ್ಯಾಸಗಳಾಗಿರುವುದರಿಂದ ದ್ವಿಭಾಷಾ ಮಾಧ್ಯಮದ ಶಾಲೆಗಳಲ್ಲಿ ಆಂಗ್ಲ ಭಾಷೆ ಮಾಧ್ಯಮಕ್ಕೆ ಪ್ರತ್ಯೇಕವಾಗಿ ಶಿಕ್ಷಕರನ್ನು ನೀಡುವ ಸಲುವಾಗಿ ಹೆಚ್ಚುವರಿ ಹುದ್ದೆಗಳನ್ನು ಮಂಜೂರಿಸಿದೆ. ಅಂದರೆ ದ್ವಿಭಾಷಾ ಮಾಧ್ಯಮದ ಶಾಲೆಗಳಿಗೆ ಶಿಕ್ಷಕರನ್ನು ಮಂಜೂರು ಮಾಡುವ ಸಲುವಾಗಿ ಮೂವತ್ತೊಂದು ಹನ್ನೆರಡು ಎರಡು ಸಾವಿರದ ಇಪ್ಪತ್ತ್ನಾಲ್ಕನ್ನು ಕಟ್ ಆಫ್ ಡೇಟ್ ಆಗಿ ಪರಿಗಣಿಸಿಲ್ಲ ದ್ವಿಭಾಷಾ ಮಾಧ್ಯಮದ ಶಾಲೆಗಳಿಗೆ. ಪ್ರಸ್ತುತ ಹುದ್ದೆಗಳ ಹಂಚಿಕೆ ಕೋಷ್ಟಕದಲ್ಲಿ ಕಳೆದ ಬಾರಿಯ ಹುದ್ದೆಗಳ ಹಂಚಿಕೆ ಕೋಷ್ಟಕದಲ್ಲಿನ ಲೆಕ್ಕಾಚಾರದಲ್ಲಿ ಸ್ವಲ್ಪ ಬದಲಾವಣೆ ಮಾಡಿ ಮೇಲ್ಕಂಡಂತೆ ಪ್ರಕ್ರಿಯೆ ಪೂರ್ಣಗೊಳಿಸಿದೆ. ಇದರಿಂದ ಸರ್ಕಾರಕ್ಕೆ ಯಾವುದೇ ಆರ್ಥಿಕ ಹೊರೆ ಬಾರದಂತೆ ಒಟ್ಟಾರೆ ಮಂಜೂರಾದ ಹುದ್ದೆಗಳ ಮಿತಿಗೆ ಒಳಪಟ್ಟು ಮೇಲ್ಕಂಡಂತೆ ವೃಂದಬಲವನ್ನು ನಿಗದಿಪಡಿಸಲಾಗಿದೆ. ಮುಂದುವರೆದು ಶಾಲಾವಾರು, ತಾಲೂಕುವಾರು, ಜಿಲ್ಲಾವಾರು ಆಯಾ ವೃಂದಬಲಕ್ಕೆ ಅನುಗುಣವಾಗಿ ಹುದ್ದೆಗಳ ಹಂಚಿಕೆ ಮಾಡಿದ್ದು, ಪ್ರಸಕ್ತ ಸಾಲಿನಿಂದ ಮುಂದಿನ ಹೆಚ್ಚುವರಿ ಪ್ರಕ್ರಿಯೆ ಆಗುವವರೆಗೆ ಅನ್ವಯವಾಗುವಂತೆ ಹುದ್ದೆಗಳ ಮಂಜೂರಾತಿಗೆ ಅನುಮತಿಯನ್ನು ನೀಡಿ ನಿಗದಿಪಡಿಸಲಾಗಿದೆ. ಈ ಅಧಿಸೂಚನೆಯ ಪುಟ ಸಂಖ್ಯೆ ಎಂಟರಲ್ಲಿನ ಕೊನೆಯ ಎರಡು ಪ್ಯಾರಾಗ್ರಾಫ್ಗಳು ಅತ್ಯಂತ ಮುಖ್ಯವಾಗಿದೆ. ಅದೇನು ಅಂತ ನೋಡೋಣ ಬನ್ನಿ. ಆಯಾ ಶಾಲಾವಾರು ಮಂಜೂರಾದ ಹುದ್ದೆಗಳನ್ನು ಟೀಚರ್ ಟ್ರಾನ್ಸ್ಫರ್ ತಂತ್ರಾಂಶದಲ್ಲಿ ಮುಖ್ಯ ಶಿಕ್ಷಕರ ಲಾಗಿನ್ನಲ್ಲಿ ಸ್ಯಾಂಕ್ಷನ್ಡ್ ಪೋಸ್ಟ್ ಮೆನುನಲ್ಲಿ ಇ ರಿಜಿಸ್ಟರ್ ಪ್ರತಿಯನ್ನು ಅಳವಡಿಸಲಾಗಿದೆ. ಈ ಶಾಲೆಗಳ ಮಂಜೂರಾದ ಹುದ್ದೆಗಳ ಮಾಹಿತಿಯನ್ನು ಶಾಲೆಯ ಡೈಸ್ ಕೋಡ್ ಅನ್ನು ಬಳಸಿ ಲಾಗಿನ್ನಲ್ಲಿ ಪಡೆದುಕೊಳ್ಳಲು ತಿಳಿಸಿದೆ. ಕಡ್ಡಾಯವಾಗಿ ಈ ಕೆಲಸವನ್ನು ಎಲ್ಲ ಶಾಲೆಯ ಮುಖ್ಯ ಶಿಕ್ಷಕರು ಮಾಡಲೇಬೇಕಾಗತ್ತೆ. ಆ ಶಾಲೆಯಲ್ಲಿ ಹೆಚ್ಚುವರಿ ಹುದ್ದೆಗಳಿರಲಿ ಅಥವಾ ಖಾಲಿ ಹುದ್ದೆಗಳಿದ್ದರೂ ಇರಲಿ, ಇಲ್ಲದೇ ಇದ್ದರೂ ಸಹ ಈ ಕಾರ್ಯವನ್ನು ಮಾಡಬೇಕು. ಏಕೆ ಅಂತಂದರೆ ಮುಂದೆ ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ನೀಡಿದ್ದಾರೆ. ಅದೇನು ಅಂತಂದರೆ, ಮೇಲೆ ವಿವರಿಸಲಾಗಿರುವ ಹುದ್ದೆಗಳ ಭಾಷಾವಾರು, ವಿಷಯವಾರು, ಶಾಲಾವಾರು, ತಾಲೂಕುವಾರು, ಜಿಲ್ಲಾವಾರು ಮಂಜೂರಾದ ಮಾಹಿತಿಯನ್ನು ಟೀಚರ್ ಟ್ರಾನ್ಸ್ಫರ್ ತಂತ್ರಾಂಶದ ಉಪನಿರ್ದೇಶಕರು ಆಡಳಿತ, ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಲಾಗಿನ್ನಲ್ಲಿ ರಿಪೋರ್ಟ್ನಲ್ಲಿ ಲಭ್ಯವಿರುತ್ತದೆ. ಪ್ರಯುಕ್ತ ತಾಲೂಕುವಾರು, ಜಿಲ್ಲಾವಾರು, ವೃಂದವಾರು ಹುದ್ದೆಗಳ ವಿವರಗಳನ್ನು ಆಯಾ ಅನುಷ್ಠಾನಾಧಿಕಾರಿಗಳು ತಮ್ಮ ಲಾಗಿನ್ನಲ್ಲಿ ಗಮನಿಸತಕ್ಕದ್ದು ಹಾಗೂ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಹಾಗೂ ಉಪನಿರ್ದೇಶಕರುಗಳು ಶಾಲಾವಾರು ಮಂಜೂರಾತಿ ವಹಿಯನ್ನು ಆಯಾ ಶಾಲಾ ಮುಖ್ಯ ಶಿಕ್ಷಕರು ಶಾಲಾವಾರು ಖಾಯಂ ದಾಖಲೆಯನ್ನಾಗಿ ಹುದ್ದೆ ಮಂಜೂರಾತಿ ವಹಿಯಲ್ಲಿ ನಮೂದಿಸಿ ಶಾಲೆಯಲ್ಲಿ ಅಭಿರಕ್ಷಣೆಯಲ್ಲಿಟ್ಟು ಸದರಿ ಮಾಹಿತಿಯನ್ನು ಶಾಲೆಯ ಮಾಹಿತಿ ಫಲಕದಲ್ಲಿ ಬರೆಸುವುದು ಹಾಗೂ ಪ್ರಕಟಣಾ ಫಲಕದಲ್ಲಿ ಪ್ರಕಟಿಸಲು ಶಾಲಾ ಮುಖ್ಯ ಶಿಕ್ಷಕರುಗಳಿಗೆ ಸೂಕ್ತ ನಿರ್ದೇಶನ ನೀಡಲು ತಿಳಿಸಿದೆ. ಅಂದರೆ ಕಡ್ಡಾಯವಾಗಿ ಶಾಲೆಗೆ ಮಂಜೂರಾಗಿರುವಂತಹ ಹುದ್ದೆಗಳನ್ನು ಹಾಜರಾತಿ ವಹಿಯಲ್ಲೂ ಬರೀಬೇಕು, ನೋಟಿಸ್ ಬೋರ್ಡ್ನಲ್ಲೂ ಹಾಕಿ ಪ್ರಚಾರವನ್ನು ಮಾಡಬೇಕಾಗತ್ತೆ. ಆದ್ದರಿಂದ ಎಲ್ಲ ಶಾಲೆಯ ಮುಖ್ಯ ಶಿಕ್ಷಕರು ತಮ್ಮ ಲಾಗಿನ್ ಮೂಲಕ ಈ ಮಾಹಿತಿಯನ್ನು ಪಡೆದುಕೋಬಹುದಾಗಿರುತ್ತೆ. ಬನ್ನಿ, ಈಗ ಸ್ಯಾಂಕ್ಷನ್ ಪೋಸ್ಟ್ ಈ ರಿಜಿಸ್ಟರನ್ನು ಪಡೆದುಕೊಳ್ಳೋದು ಹೇಗೆ ಅಂತ ನೋಡೋಣ. ವರ್ಗಾವಣೆ ತಂತ್ರಾಂಶದ ಲಿಂಕ್ಗಾಗಿ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿರುವಂತಹ ವರ್ಗಾವಣೆ ತಂತ್ರಾಂಶದ ಲಿಂಕನ್ನು ಕ್ಲಿಕ್ ಮಾಡಿ. ಹೀಗೆ ವರ್ಗಾವಣೆ ತಂತ್ರಾಂಶದ ಪುಟ ತೆರೆದುಕೊಳ್ಳುತ್ತೆ. ಅದರಲ್ಲಿ ನಿಮ್ಮ ಶಾಲೆಯ ಯೂಸರ್ I D ಹಾಗೂ ಪಾಸ್ವರ್ಡನ್ನು ಹಾಕಿ ಎಚ್ ಎಂ ಲಾಗಿನ್ ಮರೀದೆ ಎಚ್ ಎಂ ಲಾಗಿನ್ನನ್ನು ಕ್ಲಿಕ್ ಮಾಡಿ ಲಾಗಿನ್ ಬಟನನ್ನು ಕ್ಲಿಕ್ ಮಾಡಿ. ಎಚ್ ಎಂ ನೇಮ್ ಹಾಗೂ ಡೈಸ್ ನಂಬರ್ ಎಡಪಾರ್ಶ್ವದಲ್ಲಿ ಬರುತ್ತೆ. ಸ್ಯಾಂಕ್ಷನ್ ಪೋಸ್ಟ್ ಇ ರಿಜಿಸ್ಟರ್ ಇದನ್ನು ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ನಂತರ ಈ ರೀತಿ ತೆರೆದುಕೊಳ್ಳುತ್ತೆ. ಈ ಶಾಲೆಯಲ್ಲಿ ನಾಲ್ಕು ಹುದ್ದೆಗಳು ಮಂಜೂರಾಗಿದೆ. ಮಿನಿಮಮ್ ಸ್ಟ್ಯಾಂಡರ್ಡ್ ಒಂದು, ಮ್ಯಾಕ್ಸಿಮಮ್ ಸ್ಟ್ಯಾಂಡರ್ಡ್ ಏಳು, ಸ್ಯಾಂಕ್ಷನ್ ಪೋಸ್ಟ್ ನಾಲ್ಕು. ಈ ರೀತಿ ಮಂಜೂರಾತಿ ಹುದ್ದೆಗಳು ಇರುತ್ತೆ. ಇದು ಎಚ್ ಪಿ ಎಸ್ ಆಗಿದ್ರೂ ಸಹ ಮಕ್ಕಳ ಸಂಖ್ಯೆ ಕಡಿಮೆ ಇರೋದ್ರಿಂದ ಇಲ್ಲಿಗೆ ಮುಖ್ಯ ಶಿಕ್ಷಕರ ಹುದ್ದೆ ಮಂಜೂರಾಗಿರೋದಿಲ್ಲ. ಇನ್ನು ಕೆಲವು ಉದಾಹರಣೆಗಳನ್ನ ನೋಡೋಣ. ಇದನ್ನು ನೀವು ಪಿ ಡಿ ಎಫ್ ಆಗಿಯೂ ಸಹ ಡೌನ್ಲೋಡ್ ಮಾಡ್ಕೋಬೋದು. ಡೌನ್ಲೋಡ್ ಪ್ರೈಮರಿ ಇದನ್ನು ಕ್ಲಿಕ್ ಮಾಡಿ ಪಿ ಡಿ ಎಫ್ ಆಗಿ ಡೌನ್ಲೋಡ್ ಆಗುತ್ತೆ. ಆ ನಂತರ ನೀವು ಲಾಗೌಟ್ ಆಗಿ. ಹೀಗೆ ನೀವು ಈ ರಿಜಿಸ್ಟರನ್ನು ಡೌನ್ಲೋಡ್ ಮಾಡ್ಕೋಬೋದು. ಧನ್ಯವಾದಗಳು.